ನನಗೆ ತಿಳಿಯದಂತೆ ಮೊದಲ ರಾತ್ರಿಯ ವಿಡಿಯೋ ಮಾಡಿಕೊಂಡು ನೋಡ್ತಾ ಇದ್ದ ನನ್ನ ಗಂಡ. ಜೊತೆಗೆ ನನಗೆ ಗೊತ್ತಾಗದ ಹಾಗೆ ಮಕ್ಕಳಾಗದಂತೆ ಆಪರೇಷನ್ ಕೂಡ ಮಾಡಿಸಿದ್ದ. ಕೊನೆಗೆ ಆ ವಿಷಯ ನನಗೆ ಗೊತ್ತಾಯ್ತು. ಅವನು ಆಪರೇಷನ್ ಮಾಡಿಸಿದ್ದಕ್ಕೆ ಕಾರಣ ತಿಳಿದ ನಾನು ದಂಗಾಗಿ ಹೋಗಿದ್ದೆ. ಕೊನೆಗೆ ನಾನು ಮಾಡಿದ್ದೇನು ಗೊತ್ತಾ? ನನ್ನ ಹೆಸರು ಆರಾಧ್ಯ. ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನಾನು ಬೆಳೆದಿದ್ದೆಲ್ಲ ಅನಾಥಾಶ್ರಮದಲ್ಲೇ. ನಾನು ಮೂರು ತಿಂಗಳ ಮಗುವಾಗಿದ್ದಾಗ ಯಾರೋ ನನ್ನನ್ನ ಅನಾಥಾಶ್ರಮದ ಬಾಗ್ಲು ಮುಂದೆ ಇಟ್ಟು ಹೋಗಿದ್ರಂತೆ. ಅಂದಿನಿಂದ ಅನಾಥಾಶ್ರಮವೇ ನನ್ನ ಮನೆಯಾಗಿ ಹೋಗಿತ್ತು. ಅಲ್ಲಿರೋರೆಲ್ಲ ನನ್ನ ಬಂಧುಗಳಾಗಿದ್ರು. ಅನಾಥಾಶ್ರಮಕ್ಕೆ ದಾನಿಗಳು ಇದ್ದಿದ್ರಿಂದ ಅನಾಥಾಶ್ರಮದಲ್ಲಿ ಇರೋ ಮಕ್ಕಳಿಗೆ ಓದೋ ಸೌಲಭ್ಯ ಕೂಡ ಇತ್ತು. ನಾನು ತುಂಬಾ ಚೆನ್ನಾಗೇ ಓದ್ತಾ ಇದ್ದೆ. ಹಾಗಾಗಿ ನನಗೆ ಎಲ್ಲ ಕಡೆ ಫ್ರೀ ಸೀಟೇ ಸಿಗ್ತಾ ಇತ್ತು. ನಾನು ಇಂಜಿನಿಯರಿಂಗ್ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ಆದ್ರೆ ನಾನು ಅನಾಥಾಶ್ರಮವನ್ನ ಬಿಟ್ಟು ಹೋಗ್ಲಿಲ್ಲ. ಬದಲಿಗೆ ಕೆಲಸದಿಂದ ಬಂದ ಸಂಬಳವನ್ನ ಅನಾಥಾಶ್ರಮದ ಅವಶ್ಯಕತೆಗಳಿಗೆ ಉಪಯೋಗಿಸ್ತಾ ಇದ್ದೆ. ಯಾರೇ ದಾನಿಗಳಾದ್ರೂ ಅವರ ಬರ್ತಡೆಯನ್ನ ಅಥವಾ ಯಾವುದಾದರೂ ವಿಶೇಷ ದಿನವನ್ನ ಅನಾಥಾಶ್ರಮದಲ್ಲಿ ಆಚರಿಸಿ ಸ್ವಲ್ಪ ಹಣವನ್ನ ಕೊಟ್ಟು ಹೋಗ್ತಾ ಇದ್ರು. ಆದ್ರೆ ಅವತ್ತು ಒಬ್ಬ ವ್ಯಕ್ತಿ ಬಂದು, ಇವತ್ತು ನನ್ನ ತಾಯಿಯ ಪುಣ್ಯ ಸ್ಮರಣೆ ದಿನ, ನನಗೆ ನನ್ನ ತಾಯಿ ಅಂದ್ರೆ ತುಂಬಾ ಪ್ರೀತಿ, ಆದ್ರೆ ಇವತ್ತು ಅವರು ನನ್ನ ಜೊತೆಗಿಲ್ಲ, ನಾನು ಕೂಡ ನಿಮ್ಮಂತೆ ಅನಾಥನಾಗಿದ್ದೀನಿ, ನನಗೆ ನನ್ನ ಕೈಯಾರೆ ಅನಾಥಾಶ್ರಮದ ಎಲ್ರಿಗೂ ಅಡುಗೆ ಮಾಡಿ ಬಡಿಸ್ಬೇಕು ಅನ್ನೋ ಆಸೆ ಅಂತ ಹೇಳಿ ಅವರೇ ಅಡುಗೆ ಮಾಡ್ತಾ ಇದ್ರು. ನಾನು ಆಗ್ತಾನೆ ಆಫೀಸಿನಿಂದ ಬಂದಿದ್ದೆ. ಈ ವಿಷಯವನ್ನ ಕೇಳಿ ಆ ವ್ಯಕ್ತಿ ಯಾರು ನೋಡ್ಬೇಕು ಅನ್ಸಿತ್ತು ನನಗೆ. ಅಡುಗೆ ಮಾಡ್ತಾ ಇದ್ದ ಸ್ಥಳಕ್ಕೆ ಹೋದ ನಾನು, ಹಲೋ ಸರ್, ನನ್ನ ಹೆಸರು ಆರಾಧ್ಯ ಅಂತ ನನ್ನನ್ನ ಪರಿಚಯ ಮಾಡ್ಕೊಂಡೆ. ಅವರು ಕೂಡ ನನ್ನ ಹೆಸರು Dhawan Bharadwaj, Bharadwaj group of industries owner ಅಂತ ಅವರ ಪರಿಚಯವನ್ನ ಮಾಡ್ಕೊಂಡ್ರು. ಅವರನ್ನ ಮಾತಾಡಿಸಿ ನಿಮ್ಮನ್ನ ಭೇಟಿ ಮಾಡಿದ್ದು ತುಂಬಾ ಖುಷಿ ಆಯ್ತು ಸರ್ ಅಂತ ಹೇಳ್ದೆ. ಅವರು ಕೂಡ ನಿಮ್ಮೆಲ್ಲರನ್ನ ಭೇಟಿ ಮಾಡಿ ನನಗೂ ಕೂಡ ತುಂಬಾ ಸಂತೋಷ ಆಯ್ತು ಅಂತ ಹೇಳಿದ್ರು. ಅಡುಗೆ ಆದ ನಂತರ ಅನಾಥಾಶ್ರಮದ ಎಲ್ರಿಗೂ ಅವರೇ ತಮ್ಮ ಕೈಯಾರೆ ಊಟ ಬಡಿಸಿದ್ರು. ಅಷ್ಟು ದೊಡ್ಡ ಕಂಪ್ನಿಯ ಮಾಲೀಕನಾದ್ರೂ ಸ್ವಲ್ಪವೂ ಜಂಬ ಅಹಂಕಾರ ಏನೂ ಇರ್ಲಿಲ್ಲ. ಎಲ್ರ ಜೊತೆಯೂ ತುಂಬಾ ಖುಷಿಯಾಗಿ ಬೆರೆತು ಇಡೀ ದಿನವನ್ನ ಅನಾಥಾಶ್ರಮದವರ ಜೊತೆನೇ ಕಳೆದು ಅಲ್ಲಿಂದ ಹೊರಡುವಾಗ ಹತ್ತು ಲಕ್ಷ ರೂಪಾಯಿ ಚೆಕ್ ಅನ್ನ ಕೊಟ್ಟು ಯಾವುದೇ ರೀತಿ ಸಹಾಯ ಬೇಕಿದ್ರೂ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಹೋದ್ರು. ಅವರ ಆ ವ್ಯಕ್ತಿತ್ವ ನನಗೆ ತುಂಬಾನೇ ಹಿಡಿಸ್ತು. ಅದಾದ ನಂತರ ವಾರಕ್ಕೊಮ್ಮೆ ಬಂದು ಅನಾಥಾಶ್ರಮದ ಬಗ್ಗೆ, ಅಲ್ಲಿನ ಕುಂದು ಕೊರತೆಗಳ ಬಗ್ಗೆ ವಿಚಾರಿಸ್ಕೊಂಡು ಅದನ್ನೆಲ್ಲ ಪರಿಹಾರ ಕೂಡ ಮಾಡ್ತಾ ಇದ್ರು. ಅವರ ಈ ನಡೆಯಿಂದ ಅವ್ರ ಬಗೆಗೆ ಮತ್ತಷ್ಟು ಗೌರವ ಮೂಡಿತ್ತು ನನ್ನಲ್ಲಿ. ಮತ್ತೆ ನನಗೆ ಅವರ ಕಂಪ್ನಿಯಲ್ಲೇ ಜಾಬ್ ಆಫರ್ ಕೂಡ ಮಾಡಿದ್ರು.
ಆದ್ರೆ ನಾನೇ ಬೇಡ ಸರ್, ಈಗ ನಾನು ಮಾಡ್ತಾ ಇರೋ ಕೆಲಸದಲ್ಲೇ ನನಗೆ ತೃಪ್ತಿ ಇದೆ, ಮುಂದೊಂದು ದಿನ ಅವಶ್ಯಕತೆ ಬಿದ್ದಾಗ ಖಂಡಿತ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳ್ದೆ. ಅವರು ಕೂಡ ಸರಿ ಅಂತ ಹೇಳಿದ್ರು. ದಿನಗಳು ಹೀಗೆ ಸಾಗ್ತಾ ಇತ್ತು. ಒಂದು ದಿನ ಅನಾಥಾಶ್ರಮಕ್ಕೆ ಬಂದ ಧವನ್ ಭಾರದ್ವಾಜ್ ಅವರು, ಆರಾಧ್ಯ, ನಿಮ್ ಜೊತೆಗೆ ಪರ್ಸನಲ್ ಆಗಿ ಸ್ವಲ್ಪ ಮಾತಾಡ್ಬೇಕು, ನನ್ ಜೊತೆಗೆ ಬರ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ನಾನು ಕೂಡ ಇಲ್ಲ ಅನ್ನೋಕೆ ಆಗದೆ ಅವ್ರ ಜೊತೆಗೆ ಹೋದೆ. ಕಾರ್ನಲ್ಲಿ ಕುತ್ಕೊಂಡ್ಮೇಲೆ ಅವ್ರೇನು ಮಾತಾಡ್ಲೇ ಇಲ್ಲ, ಬರೀ ಮೆಲೋಡಿ ಸಾಂಗ್ಗಳನ್ನೇ ಪ್ಲೇ ಮಾಡ್ತಾ ಇದ್ರು ಅಷ್ಟೇ. ನಾನು ಕೂಡ ಏನು ಮಾತಾಡ್ಸೋಕೆ ಹೋಗ್ಲಿಲ್ಲ, ಸುಮ್ನೆ ಕೂತೆ. ಒಂದು ದೊಡ್ಡ ಭವ್ಯ ಬಂಗಲೆಯ ಮುಂದೆ ಅವ್ರ ಕಾರು ನಿಂತಿತ್ತು. ನಾನು ಅವರನ್ನೇ ಪ್ರಶ್ನಾರ್ಥಕವಾಗಿ ನೋಡಿದಾಗ, ಇದು ನಂದೇ ಮನೆ ಆರಾಧ್ಯ, ಬಾ ಒಳಗಡೆ ಅಂತ ಕರ್ಕೊಂಡು ಹೋದ್ರು. ನಾನು ಸ್ವಲ್ಪ ಹಿಂಜರಿಕೆಯಿಂದನೇ ಒಳಗಡೆ ಹೋದೆ. ಒಳಗಡೆ ಹೋದ ನನಗೆ ಆಶ್ಚರ್ಯವಾಗಿತ್ತು. ಯಾಕೆಂದ್ರೆ ಆ ಮನೆಯನ್ನ ಹಾರ್ಟ್ ಶೇಪ್ ನಲ್ಲಿದ್ದ ರೆಡ್ ಕಲರ್ ಬಲೂನ್ಗಳಿಂದ ಗ್ರ್ಯಾಂಡ್ ಆಗಿ ಡೆಕೋರೇಟ್ ಮಾಡಲಾಗಿತ್ತು. ಅದನ್ನೆಲ್ಲ ನೋಡಿದ ನನಗೆ ಅದಾಗ್ಲೇ ಸಣ್ಣ ಅನುಮಾನದ ಗೆರೆಯೊಂದು ಮನದಲ್ಲಿ ಮೂಡಿತು. ಕೊನೆಗೂ ನನ್ನ ಅನುಮಾನವೇ ನಿಜ ಆಯ್ತು. ಧವನ್ ನನ್ನೆದುರು ಮಂಡಿಗಾಲಲ್ಲಿ ಕೂತು I love you Aradhya, will you marry me ಅಂತ ಪ್ರಪೋಸ್ ಮಾಡಿದ್ರು. ನನಗೆ ಆ ಕ್ಷಣಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಸರ್, ಇದೇನ್ ಮಾಡ್ತಿದ್ದೀರಾ ನೀವು? ನಿಮ್ ಸ್ಟೇಟಸ್ ಏನು, ನನ್ನ ಸ್ಟೇಟಸ್ ಏನು, ನಿಮ್ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು ಸರ್? ನೀವು ನನ್ನಂತ ಅನಾಥೆನ ಮದ್ವೆ ಆಗೋಕೆ ಬಯಸೋದು ಅಂದ್ರೆ ಏನು? ಬೇಡ ಸರ್, ಇದೆಲ್ಲ ಸರಿ ಬರಲ್ಲ ಅಂತ ಹೇಳಿದಾಗ, ನಾನು ಕೂಡ ಈಗ ಅನಾಥನೇ ಆರಾಧ್ಯ, ಈ ಅನಾಥನಿಗೆ ನೀನೇ ಪ್ರೀತಿಯ ಬಂಧುತ್ವದ ಧಾರೆ ಎರಿಬೇಕು, ದಯವಿಟ್ಟು ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ನನ್ನ ಮದ್ವೆ ಮಾಡ್ಕೋ ಆರಾಧ್ಯ ಅಂತ ಹೇಳಿದ್ರು. ನನಗೂ ಅವ್ರ ಮೇಲೆ ಮೊದಲಿನಿಂದನೂ ಗೌರವದ ಜೊತೆಗೆ ಏನೋ ಒಂದ್ ರೀತಿಯ ಸೆಳೆತ ಇದ್ದಿದ್ರಿಂದ ನಾನು ಕೂಡ ಅವ್ರ ಪ್ರೀತಿಯನ್ನ ಒಪ್ಕೊಂಡೆ. ಇಬ್ರು ಒಂದು ದೇವಸ್ಥಾನದಲ್ಲಿ ಸರಳವಾಗಿ ಮದ್ವೆ ಆದ್ವು. ನಾನು ಧವನ್ ಭಾರದ್ವಾಜ್ ಅವರ ಧರ್ಮಪತ್ನಿಯಾಗಿ ಅವ್ರ ಮನೆಗೆ ಕಾಲಿಟ್ಟೆ. ಅಷ್ಟು ದೊಡ್ಡ ಮನೆ ಆದ್ರೂ ಮನೆಯಲ್ಲಿ ಒಬ್ರು ಕೆಲಸದವರು ಇರ್ಲಿಲ್ಲ. ಅವತ್ತು ರಾತ್ರಿಯೇ ನಮ್ಮ ಫಸ್ಟ್ ನೈಟ್ ಕೂಡ ಆಯ್ತು. ರಾತ್ರಿ ಚಂದದ ನಿದ್ರೆ ಮಾಡಿ ಬೆಳಗ್ಗೆ ಎದ್ದು ನೋಡಿದಾಗ ನನ್ನ ಗಂಡ ನನ್ನ ಪಕ್ಕದಲ್ಲಿ ಇರ್ಲಿಲ್ಲ. ಗಾಬರಿಯಿಂದ ಎದ್ದು ಮನೆಯ ಎಲ್ಲಾ ಕಡೆ ಹುಡುಕಿದ ನನಗೆ ಅವರು ಎಲ್ಲೂ ಕಾಣಿಸ್ಲಿಲ್ಲ. ನನ್ನ ಫೋನ್ ಕೂಡ ರಿಂಗ್ ಆಗ್ತಾ ಇತ್ತು. ಫೋನ್ ರಿಸೀವ್ ಮಾಡಿದ ನನ್ಗೆ ಹಲೋ ಅನ್ನೋಕ್ಕೂ ಮುಂಚೆಯೇ ಮುತ್ತಿನ ಮಳೆಯನ್ನೇ ಸುರಿಸಿದ್ದ ನನ್ನ ಗಂಡ, ಅದು ಫೋನ್ನಲ್ಲಿಯೇ. ಅವರ ಈ ರೀತಿಯ ನಡೆಗೆ ಸಹಜವಾಗಿಯೇ ನಾಚಿದ್ದೆ ನಾನು. ಸಾರಿ ಆರಾಧ್ಯ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ನಾನು ಬರಲೇಬೇಕಿತ್ತು. ನೀನು ಅಷ್ಟು ಮುದ್ದಾಗಿ ಮಲಗಿದ್ದಾಗ ನಿನ್ನನ್ನು ಎದ್ದೇಳ್ಸೋಕ್ಕೂ ಮನ್ಸಾಗ್ಲಿಲ್ಲ. ಚೆನ್ನಾಗಿ ನಿದ್ರೆ ಮಾಡ್ಲಿ ಅಂತ ಹೊರಟು ಬಂದ್ಬಿಟ್ಟೆ. ಮೀಟಿಂಗ್ ಮುಗಿದ ತಕ್ಷಣ ಬೇಗ ಮನೆಗೆ ಬಂದ್ಬಿಡ್ತೀನಿ. ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಆರಾಧ್ಯ, I love you ಅಂತ ಫೋನಲ್ಲಿಯೇ ಮುದ್ದು ಮಾಡಿ ಫೋನ್ ಕಟ್ ಮಾಡಿದ್ರು. ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದೆ. ತಿಂಡಿ ರೆಡಿ ಆದ್ರೂ ಧವನ್ ಬರ್ಲೇ ಇಲ್ಲ. ತುಂಬಾ ಹಸಿವಾಗ್ತಿತ್ತು ಅಂತ ನಾನು ಒಬ್ಳೆ ತಿಂಡಿ ಕೂಡ ತಿಂದೆ. ತಿಂಡಿ ತಿಂದು ಕೈ ತೊಳೆಯೋ ಅಷ್ಟರಲ್ಲೇ ಧವನ್ ಮನೆಗೆ ಬಂದಿದ್ರು.
ನಾನು ಅವರನ್ನ ನೋಡಿ ಮುಗುಳ್ನಕ್ಕು, ನಂದು ಈಗ ತಾನೇ ತಿಂಡಿ ಆಯ್ತು, ನೀವು ಕೂತ್ಕೊಳ್ಳಿ, ನಿಮ್ಗೂ ತಿಂಡಿ ಬಡಿಸ್ತೀನಿ ಅಂತ ಹೇಳ್ದೆ. ಅಷ್ಟಕ್ಕೆ ಅವನು ನನ್ನ ಕಪಾಳಕ್ಕೆ ಬಾರಿಸಿದ್ದ. ನನಗಂತೂ ಏನೂ ಅರ್ಥ ಆಗ್ಲಿಲ್ಲ. ಅವನು ಹೊಡೆದ ಏಟಿನಿಂದ ನಾನಂತೂ ತತ್ತರಿಸಿ ಹೋಗಿದ್ದೆ. ಆದ್ರೂ ಸಾವರಿಸ್ಕೊಂಡು ಯಾಕೆ ಹೊಡೆದದ್ದು ನನಗೆ, ನಾನು ಏನ್ ಮಾಡ್ದೆ ಅಂತ ಪ್ರಶ್ನಿಸಿದಾಗ, ಗಂಡನ್ನೇ ಬಿಟ್ಟು ತಿಂಡಿ ತಿಂತೀಯ ನೀನು, ಇದೇನಾ ಸತಿ ಧರ್ಮ ಅಂದ್ರೆ? ನಾನೇನೋ ನೀನು ನನ್ನನ್ನ ತುಂಬಾ ಪ್ರೀತಿ ಮಾಡ್ತಿದೀಯ, ನನ್ನನ್ನ ಬಿಟ್ಟು ತಿಂಡಿ ತಿನ್ನಲ್ಲ ಅನ್ಕೊಂಡಿದ್ದೆ, ಆದ್ರೆ ನೀನು ನನ್ನನ್ನ ಒಬ್ಬನ್ನೇ ಬಿಟ್ಟು ತಿಂಡಿ ತಿಂದಿದೀಯಾ ಅಂತ ಮತ್ತೊಂದು ಕಪಾಳಕ್ಕೂ ಬಾರಿಸಿದ್ದ. ನನಗಂತೂ ಅವನ ಮಾತನ್ನ ಕೇಳಿ ಆಘಾತವೇ ಆಗಿತ್ತು. ನಿಮ್ಮನ್ನ ಬಿಟ್ಟು ತಿಂಡಿ ತಿಂದಿದ್ದು ಅಷ್ಟೊಂದು ದೊಡ್ಡ ಅಪರಾಧವಾ? ನಾನು ನಿಮಗಾಗಿ ತುಂಬಾ ಹೊತ್ತು ಕಾದೆ, ಆದ್ರೂ ನೀವು ಬರ್ಲಿಲ್ವಲ್ಲ, ತುಂಬಾ ಹಸ್ವಾಗ್ತಿತ್ತು ಅಂತ ತಿಂಡಿ ತಿಂದೆ. ಅಷ್ಟಕ್ಕೆ ಹೀಗೆ ಹೊಡೆಯೋದಾ? ನನ್ನನ್ನ ಹೊಡೆಯೋಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಒಂದು ಕ್ಷಣವೂ ನಾನು ಈ ಮನೆಯಲ್ಲಿ ಇರೋದಿಲ್ಲ, ವಾಪಸ್ಸು ಆಶ್ರಮಕ್ಕೆ ಹೋಗ್ತೀನಿ ಅಂತ ರೂಮಿಗೆ ಓಡಿದ್ದೆ. ನನ್ನ ಬಟ್ಟೆಗಳನ್ನೆಲ್ಲ ಬ್ಯಾಗಿಗೆ ಹಾಕೊಂಡವಳೆ ಹಿಂತಿರುಗೋ ಹೊತ್ತಿಗೆ ನನ್ನ ಹಿಂದೆಯೇ ನಿಂತಿದ್ದ ಧವನ್. ದಯವಿಟ್ಟು ನನ್ನನ್ನ ಬಿಟ್ಟು ಎಲ್ಲಿಗೂ ಹೋಗ್ಬೇಡ ಆರಾಧ್ಯ, ನೀನನ್ನ ಬಿಟ್ಟು ಬದುಕೋ ಶಕ್ತಿ ನನ್ಗಿಲ್ಲ, ನೀನಿಲ್ಲ ಅಂದ್ರೆ ನಾನು ಸತ್ ಹೋಗ್ತೀನಿ ಅಷ್ಟೇ ಆರಾಧ್ಯ. ಸಾರಿ ಆರಾಧ್ಯ, ಆಗ್ಲೇ ನಾನು ನಿನ್ ಮೇಲೆ ಕೈ ಮಾಡ್ಬಾರ್ದಾಗಿತ್ತು, ದುಡ್ಕಿ ನಿನ್ ಮೇಲೆ ಕೈ ಮಾಡ್ಬಿಟ್ಟೆ ನಾನು. ನಿನ್ಗೆ ಹೊಡೆಯೋದಕ್ಕೂ ಒಂದ್ ಕಾರಣ ಇತ್ತು ಆರಾಧ್ಯ. ನನ್ನಮ್ಮ ಯಾವಾಗ್ಲೂ ನಾನು ಬರೋವರೆಗೂ ತಿಂಡಿ ಊಟ ಏನು ಮಾಡ್ತಾ ಇರ್ಲಿಲ್ಲ, ನನಗಾಗೆ ಕಾಯ್ತಾ ಕೂರ್ತಾ ಇದ್ಲು. ಅದಕ್ಕೋಸ್ಕರನೇ ನಾನು ಮನೆಗೆ ಬೇಗ ಬರ್ತಾ ಇದ್ದೆ. ನಾನು ನಿನ್ನನ್ನ ಪ್ರೀತಿಸೋಕೆ ಮುಖ್ಯ ಕಾರಣವೇ ನನ್ನಮ್ಮನ ತರ ನೀನು ಇದೀಯಾ ಅನ್ನೋದು. ಆದ್ರೆ ನೀನು ನನ್ನನ್ನ ಬಿಟ್ಟು ತಿಂಡಿ ತಿಂದಿದ್ದು ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯ್ತು, ಅದಕ್ಕೆ ಹೊಡೆದ್ಬಿಟ್ಟೆ. ಇನ್ ಯಾವತ್ತೂ ಹೀಗಾಗಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಅಂತ ಕಾಲಿಗೆ ಬಿದ್ದು, ಪ್ಲೀಸ್ ಆರಾಧ್ಯ, ನೀನೇ ನಿನ್ನ ಕೈಯಾರೆ ನನ್ಗೆ ತಿಂಡಿ ತಿನ್ಸು ಅಂತ ಕೇಳ್ಕೊಂಡಿದ್ದ ಧವನ್. ಕೊನೆಗೆ ನಾನು ಧವನ್ ತನ್ನ ತಾಯಿ ಮೇಲಿದ್ದ ಅಟ್ಯಾಚ್ಮೆಂಟ್ನಿಂದ ನಾನು ಅವ್ರ ತಾಯಿ ಹಾಗೆ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ, ಅದಕ್ಕೆ ಈ ರೀತಿ ಹೊಡೆದಿದ್ದಾನೆ ನನಗೆ ಅನ್ಕೊಂಡು ಸರಿ ಬನ್ನಿ ಅಂತ ನಾನೇ ನನ್ನ ಕೈಯಾರೆ ಅವನಿಗೆ ತಿಂಡಿ ತಿನ್ಸಿದ್ದೆ. ಮತ್ತೊಮ್ಮೆ ಅವನು ನನ್ನಲ್ಲಿ ಸಾರಿ ಕೂಡ ಕೇಳಿದ್ದ. ನಂತರದ ಒಂದೆರಡು ದಿನಗಳು ಯಾವುದೇ ಅಡೆತಡೆ ಇಲ್ಲದೆ ಸಾಗಿತ್ತು. ಒಂದು ದಿನ ನನ್ನ ಕಾಲೇಜಿನಲ್ಲಿ ಬೆಸ್ಟ್ ಫ್ರೆಂಡ್ ಆಗಿದ್ದ ವರುಣ್ ನನ್ನನ್ನು ನೋಡೋಕೆ ನಮ್ಮನೆಗೆ ಬಂದ. ಅವನು ಮೊದಲು ನನ್ನ ಜೊತೆಗೆ ಆಶ್ರಮದಲ್ಲೇ ಇದ್ದ. ಆದ್ರೆ ಅವನಿಗೆ ಕೆಲಸ ಸಿಕ್ಕ ಮೇಲೆ ಬೇರೆ ಕಡೆಗೆ ಹೊರಟು ಹೋಗಿದ್ದ. ನನ್ನ ಮದುವೆಗೆ ಅವನಿಗೆ ಬರೋಕೆ ಆಗಿರ್ಲಿಲ್ಲ ಅಂತ ನನ್ನನ್ನು ಮಾತಾಡಿಸ್ಕೊಂಡು ವಿಶ್ ಮಾಡಿ ಹೋಗೋಕೆ ಬಂದಿದ್ದ. ವರುಣ್ ಮನೆಗ್ ಬಂದಾಗ ಧವನ್ ಮನೆಯಲ್ಲಿ ಇರ್ಲಿಲ್ಲ. ನಾನು ವರುಣ್ಗೆ ಕಾಫಿ ಕೊಟ್ಟು ಇಬ್ರು ನಗ್ತಾ ಮಾತಾಡ್ತಾ ಕೂತಿದ್ವಿ. ಅಷ್ಟೊತ್ತಿಗೆ ಸರಿಯಾಗಿ ಧವನ್ ಕೂಡ ಬಂದ. ಅವರನ್ನ ನೋಡಿದ ನಾನು ವರುಣ್ನ ಅವರಿಗೆ ಪರಿಚಯ ಮಾಡಿಕೊಟ್ಟೆ. ಆದ್ರೆ ಧವನ್ ನನ್ನ ಕೆನ್ನೆಗೆ ಜೋರಾಗಿ ಮತ್ತೊಮ್ಮೆ ಬಾರಿಸಿದ್ದ.
ಈ ಬಾರಿ ಹೊಡೆದದ್ದು ಯಾಕೆ ಅಂತ ಅವನನ್ನೇ ನೋಡ್ತಾ ನಿಂತಾಗ, ನಾನು ಮನೆಯಲ್ಲಿ ಇಲ್ದೇ ಇರೋ ಟೈಮಲ್ಲಿ ನಿನ್ನ ಬಾಯ್ ಫ್ರೆಂಡ್ನ ಮನೆಗೆ ಕರೆಸ್ಕೊಂಡು ಚಕ್ಕಂದ ಆಡ್ತಿದ್ಯಾ? ತಿನ್ನೋದು ನನ್ನ ಮನೆ ಅನ್ನ, ಹಾಕೊಳ್ಳೋದು ನಾನ್ ಕೊಡ್ಸೋ ಬಟ್ಟೆ, ಆದ್ರೆ ಸುಖ ಪಡೋನು ಅವನ ಅಂತ ಅಸಹ್ಯವಾಗಿ ಮಾತಾಡಿದ್ದ ಧವನ್. ಧವನ್ ಮಾತ್ಗಳನ್ನ ಕೇಳಿದ ನನಗೆ ಅವನ ಮನಸ್ಥಿತಿಯನ್ನ ಕಂಡು ಅಸಹ್ಯ ಅನ್ಸಿತ್ತು. ಏನ್ ಮಾತಾಡ್ತಾ ಇದ್ದೀರಾ ನೀವು? ವರುಣ್ ನನ್ನ ಫ್ರೆಂಡ್ ಅಷ್ಟೇ, ಮದ್ವೆಗೆ ಬರೋಕೆ ಆಗಿಲ್ಲ ಅಂತ ಈಗ ಬಂದಿದ್ದಾನೆ ವಿಶ್ ಮಾಡಿ ಹೋಗೋಕೆ. ಅದ್ರ ಹೊರತಾಗಿ ನಮ್ಮಿಬ್ರ ನಡುವೆ ಮತ್ತೆ ಏನೂ ಇಲ್ಲ ಅಂತ ನಾನು ಎಷ್ಟೇ ಹೇಳಿದ್ರು ಅದನ್ನ ಕೇಳದ ಧವನ್ ವರುಣ್ ಮೇಲೆ ಕೈ ಕೂಡ ಮಾಡಿ ಅವನನ್ನ ಮನೆಯಿಂದ ಆಚೆಗೆ ಅಟ್ಟಿದ್ದ. ನನಗಂತೂ ಧವನ್ನ ಈ ನಡವಳಿಕೆ ಅವನ ಬಗೆಗೆ ತಿರಸ್ಕಾರವನ್ನ ಹುಟ್ಟಿಸಿತ್ತು. ಮತ್ತೆ ಏನನ್ನು ಮಾತಾಡದ ನಾನು ಸೀದಾ ರೂಮಿಗೆ ಹೋದೆ. ಅವನು ಕೂಡ ನನ್ನ ಹಿಂದೆಯೇ ಬಂದಿದ್ದ. ಹಿಂದೆ ಬಂದವನು, ದಯವಿಟ್ಟು ನನ್ನನ್ನ ಬಿಟ್ಟು ಹೋಗ್ಬೇಡ, ನಿನ್ನನ್ನ ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ನಮ್ಮಿಬ್ರ ನಡುವೆ ಯಾರೇ ಬಂದ್ರೂ ಅದನ್ನ ನಾನು ಸಹಿಸೋದಿಲ್ಲ. ನೀನು ನನಗ್ ಮಾತ್ರ ಸ್ವಂತ, ನೀನಿಲ್ಲ ಅಂದ್ರೆ ಖಂಡಿತ ನಾನು ಬದುಕೋದಿಲ್ಲ ಅಂತ ಅತ್ತು ಕರ್ದು ಕಾಲಿಗೆ ಬಿದ್ದು ಸಾರಿ ಕೇಳಿ ಗೋಳಾಡಿದ್ದ. ಕೊನೆಗೆ ಅವನ ಗೋಳಾಟವನ್ನ ನೋಡಿದ ನಾನು, ನನ್ನನ್ನ ಅತಿಯಾಗಿ ಪ್ರೀತಿಸ್ತಾನೆ, ನನ್ ಮೇಲೆ ಅತಿಯಾದ ಪೊಸೆಸಿವ್ನೆಸ್ ಇದೆ ಇವನಿಗೆ, ಅದ್ರ ಜೊತೆಗೆ ನನ್ನನ್ನ ಕಳ್ಕೊಳ್ತೀನಿ ಅನ್ನೋ ಭಯ ಕೂಡ ಇದೆ ಇವನಿಗೆ ಅನ್ಕೊಂಡು ಈ ಬಾರಿಯೂ ಅವನನ್ನ ಕ್ಷಮಿಸಿದ್ದೆ. ಮತ್ತೆ ದಿನಗಳು ಎಂದಿನಂತೆ ಎಗ್ಗಿಲ್ಲದೆ ಸಾಗಿತ್ತು. ಒಂದು ದಿನ ಮಲಗಿದ್ದ ನನಗೆ ಮಧ್ಯರಾತ್ರಿ ಎಚ್ಚರವಾಗಿತ್ತು. ಪಕ್ಕದಲ್ಲಿ ಕೈ ಆಡಿಸಿ ನೋಡಿದ್ರೆ ನನ್ನ ಗಂಡ ಅಲ್ಲಿ ಮಲಗಿರ್ಲಿಲ್ಲ. ಇಷ್ಟು ಹೊತ್ತಲ್ಲಿ ಎಲ್ಲಿಗೆ ಹೋಗಿರ್ಬಹುದು ಅಂತ ಹುಡುಕೊಂಡು ಹೋದ್ರೆ ಲ್ಯಾಪ್ಟಾಪ್ನಲ್ಲಿ ನಮ್ಮ ಮೊದಲನೇ ರಾತ್ರಿ ವಿಡಿಯೋಗಳನ್ನ ನೋಡ್ತಾ ಕೂತಿದ್ದ. ನನಗಂತೂ ಆ ವಿಡಿಯೋಗಳನ್ನ ನೋಡಿ ಆಘಾತವೇ ಆಗಿತ್ತು. ನಾನು ಬಂದಿದ್ದನ್ನ ಗಮನಿಸಿದವನು, ಓ ಆರಾಧ್ಯ ಬಾ ಬಾ ಅಂತ ನನಗೂ ಆ ವಿಡಿಯೋವನ್ನ ತೋರ್ಸೋಕೆ ಮುಂದಾದ. ಆಗ ನಾನು, ಥೂ ಅಸಹ್ಯ, ಈ ವಿಡಿಯೋಗಳನ್ನ ಯಾವಾಗ ಮಾಡ್ಕೊಂಡ್ರಿ, ನಾಚಿಕೆ ಆಗಲ್ವಾ ನಿಮ್ಗೆ, ಈ ಅಸಹ್ಯನ ಇಷ್ಟೊತ್ನಲ್ಲಿ ನೋಡ್ತಾ ಇದ್ದೀರಲ್ಲ ಅಂತ ಜೋರು ಜೋರಾಗಿ ಮಾತಾಡಿದಾಗ ಮತ್ತೊಮ್ಮೆ ನನ್ನ ಕಪಾಲಕ್ಕೆ ಬಾರಿಸಿದ್ದ. ನಮ್ಮ ಸುಮಧುರ ಕ್ಷಣಗಳ ವಿಡಿಯೋನ ಅಸಹ್ಯ ಅಂತಿದ್ಯಾ, ಅದು ನಮ್ಮಿಬ್ಬರ ಮೊದಲ ನೆನಪು, ಅದ್ರ ಬಗ್ಗೆ ಹೀಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಮತ್ತೊಮ್ಮೆ ಹೊಡೆಯೋಕೆ ಬಂದ ಅವನನ್ನ ತಡೆದ ನಾನು. ಈ ಬಾರಿ ನಾನೇ ಅವನ ಕಪಾಲಕ್ಕೆ ಬಾರಿಸಿದ್ದೆ. ನೀನು ಇಂಥ ಸೈಕೋ ಸ್ಯಾಡಿಸ್ಟ್ ಅಂತ ನನಗೆ ಗೊತ್ತಿರ್ಲಿಲ್ಲ. ಪ್ರತಿ ಸಲನೂ ನಿನ್ನನ್ನ ಕ್ಷಮಿಸಿ ತಪ್ಪು ಮಾಡ್ದೆ ನಾನು. ಇನ್ಮೇಲೆ ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡಲ್ಲ. ನನಗೆ ನೀನು ಬೇಡ, ನಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಾನು ಈ ಕ್ಷಣವೇ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೊರಟವಳ ಕೈಯನ್ನ ಹಿಡ್ದವನು, ಮಾತ್ ಮಾತಿಗೂ ನನ್ನನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ ಆರಾಧ್ಯ, ನಿನ್ನನ್ನ ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿ ಇಲ್ಲ. ಈಗೇನು ಈ ವಿಡಿಯೋಸ್ನ ಡಿಲೀಟ್ ಮಾಡ್ಬೇಕು ತಾನೆ, ಈಗ್ಲೇ ಮಾಡ್ತೀನಿ ಅಂತ ನನ್ನ ಕಣ್ಮುಂದೆನೆ ಎಲ್ಲ ವಿಡಿಯೋಸ್ನ ಡಿಲೀಟ್ ಮಾಡಿದ್ದ.
ನಿನಗೆ ನೋವು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡಿರ್ಲಿಲ್ಲ ನಾನು. ನಮ್ಮ ಸುಮಧುರ ಕ್ಷಣಗಳ ನೆನಪುಗಳನ್ನ ಜೀವಂತವಾಗಿ ಇಡೋ ಸಲುವಾಗಿ ಮಾಡಿದ್ದು ಅಷ್ಟೇ. ಈಗ ಡಿಲೀಟ್ ಮಾಡಿದ್ನಲ್ಲ, ನಿನ್ಗೆ ಸಮಾಧಾನ ಆಯ್ತಾ ಎಂದು ಅವನು ಕೇಳುವಷ್ಟರಲ್ಲೇ ನನಗೆ ತಲೆ ಸುತ್ತಿದಂತೆ ಆಗ್ತಾ ಇತ್ತು. ಆದ್ರೂ ಸಾವರಿಸಿಕೊಂಡವಳು ನೀರು ಬೇಕು ಅಂತ ಕೇಳಿದಾಗ ಅವನೇ ನೀರು ತಂದ್ಕೊಟ್ಟ. ಯಾಕ ಆರಾಧ್ಯ, ಏನಾಯ್ತು, ಹುಷಾರಿಲ್ವಾ, ಆಸ್ಪತ್ರೆಗೆ ಹೋಗೋಣ ಅಂತ ಕೇಳಿದಾಗ ಏನು ಬೇಡ ಅಂತ ಸುಮ್ಮನೆ ಆದೆ ನಾನು. ಯಾಕಂದ್ರೆ ನನಗೆ ತಲೆ ಸುತ್ತೋಕೆ ಕಾರಣ ಏನು ಅನ್ನೋದು ನನಗೆ ಗೊತ್ತಿತ್ತು. ಹೌದು, ನಾನು ಪ್ರೆಗ್ನೆಂಟ್ ಆಗಿದ್ದೆ. ಒಂದು ಒಳ್ಳೆ ಟೈಮ್ ನೋಡ್ಕೊಂಡು ಧವನ್ಗೆ ಈ ವಿಷಯವನ್ನ ಹೇಳಿ ಸರ್ಪ್ರೈಸ್ ಕೊಡೋಣ ಅನ್ಕೊಂಡು ಸುಮ್ಮನೆ ಇದ್ದೆ. ಆದ್ರೆ ಅಷ್ಟರಲ್ಲಿ ಹೀಗೆಲ್ಲ ಆಗೋಯ್ತು. ಕೊನೆಗೆ ನಾನೇ ಅವನಿಗೆ ಇರೋ ವಿಷಯವನ್ನೆಲ್ಲ ಹೇಳಿದ್ದೆ. ಅವನು ತಂದೆ ಆಗ್ತಿರೋ ವಿಷಯವನ್ನ ಕೇಳಿ ತುಂಬಾನೇ ಖುಷಿ ಪಟ್ಟ. ಅವನ ಖುಷಿಯನ್ನ ನೋಡಿ, ಅವನ ನಗುವನ್ನ ನೋಡಿ ನನಗೂ ಮನಸ್ಸಿಗೆ ಸಮಾಧಾನವಾಗಿತ್ತು. ಮಗು ಹುಟ್ಟಿದ ಮೇಲಾದ್ರೂ ಇವನ ಸೈಕೋ ಬುದ್ಧಿ ಕಡಿಮೆ ಆಗಿ ಇವನ ಮನಸ್ಥಿತಿ ಸುಧಾರಿಸ್ಬೋದು ಅಂತ ನಾನು ನಿರಾಳವಾದ ನಿಟ್ಟುಸಿರು ಬಿಟ್ಟಿದ್ದೆ. ನಾನು ಪ್ರೆಗ್ನೆಂಟ್ ಆಗಿರೋ ಸುದ್ದಿ ಕೇಳಿ ಅವನಂತೂ ನನ್ನನ್ನ ಅಪ್ಪಿ ಮುದ್ದಾಡಿ ಸಂಭ್ರಮಿಸಿ ಖುಷಿ ಪಟ್ಟಿದ್ದ. ಬೆಳಗ್ಗೆ ಹಾಸ್ಪಿಟಲ್ಗೆ ಕೂಡ ಕರ್ಕೊಂಡು ಹೋಗಿದ್ದ. ಇಬ್ರು ಖುಷಿಯಿಂದನೇ ಆಸ್ಪತ್ರೆಗೆ ಹೋಗಿದ್ವಿ. ಆದ್ರೆ ಅಲ್ಲಿ ನನ್ನ ಟೆಸ್ಟ್ ಮಾಡಿ ಸ್ಕ್ಯಾನಿಂಗ್ ಮಾಡಿದ ಡಾಕ್ಟರ್, ಮಗುವಿನ ಬೆಳವಣಿಗೆ ಸರಿಯಾಗಿಲ್ಲ, ಮಗು ಹುಟ್ಟಿದ್ರು ಅಬ್ನಾರ್ಮಲ್ ಅಂದ್ರೆ ಬುದ್ಧಿಮಾಂದ್ಯ ಮಗುವಾಗಿ ಹುಟ್ಟೋ ಚಾನ್ಸಸ್ ತುಂಬಾನೇ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಡೆಲಿವರಿ ಟೈಮಲ್ಲಿ ತಾಯಿಯ ಪ್ರಾಣಕ್ಕೆ ತುಂಬಾನೇ ಅಪಾಯ ಆಗೋ ಸಾಧ್ಯತೆ ಇದೆ. ಹಾಗಾಗಿ ನೀವು ಅಬಾರ್ಷನ್ ಮಾಡಿಸ್ಕೊಳ್ಳೋದೇ ಒಳ್ಳೇದು ಅಂತ ಡಾಕ್ಟರ್ ಹೇಳಿದ್ರು. ಇದನ್ನ ಕೇಳಿದ ಧವನ್, ನನಗೆ ನನ್ನ ಹೆಂಡತಿನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಮಗುನೇ ತೆಗೆದುಬಿಡಿ ಅಂತ ಹೇಳ್ಬಿಟ್ಟ. ತುಂಬಾ ಹೊತ್ತು ಯೋಚನೆ ಮಾಡಿದ ನಾನು ಕೂಡ, ಡಾಕ್ಟರ್ ಯಾಕೆ ಸುಮ್ ಸುಮ್ನೆ ಅಬಾರ್ಷನ್ ಮಾಡೋಕ್ ಹೇಳ್ತಾರೆ, ಅವರು ಎಷ್ಟು ಹೇಳ್ತಿದಾರೆ ಅಂದ್ರೆ ಸಮಸ್ಯೆ ಗಂಭೀರವಾಗಿದೆ ಅನ್ಕೊಂಡು ಅಬಾರ್ಷನ್ ಮಾಡೋಕೆ ಒಪ್ಪಿಗೆ ಕೊಟ್ಟು ಅಪ್ಲಿಕೇಶನ್ ಫಾರ್ಮ್ಗೆ ಕೂಡ ಸೈನ್ ಮಾಡಿದೆ. ನನಗೆ ಆಪರೇಷನ್ ಕೂಡ ಮಾಡಲಾಯಿತು. ಎರಡು ದಿನ ಆದ್ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು. ಧವನ್ ಕೂಡ ನನ್ನ ಜೊತೆನೇ ಇದ್ದವನು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು, ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಆಫೀಸ್ಗೆ ಹೋದ. ನಾನು ಕೂಡ ಸರಿ ಅಂತ ಸುಮ್ಮನೆ ಆದೆ. ನಂತರ ನನಗೆ ಡ್ರಿಪ್ಸ್ ಚೇಂಜ್ ಮಾಡೋಕೆ ಬಂದ ನರ್ಸ್, ಅಲ್ಲ ಮೇಡಮ್, ಮಕ್ಕಳಾಗಿಲ್ಲ ಅಂತ ದೇವಸ್ಥಾನ, ಹಾಸ್ಪಿಟಲ್ ಅಂತ ಎಲ್ಲ ಕಡೆ ಸುತ್ತುತ್ತಾರೆ, ಆದ್ರೆ ನಿಮ್ಗೆ ನಿಮ್ಮ ಸೌಂದರ್ಯದ ಮೇಲೆ ಇಷ್ಟೊಂದು ವ್ಯಾಮೋಹನ, ಮಕ್ಕಳಾದ್ರೆ ಅಂದ ಯೌವನ ಕಡಿಮೆ ಆಗತ್ತೆ ಅಂತ ಗರ್ಭಕೋಶವನ್ನ ತೆಗೆಸ್ಕೊಂಡ್ರಲ್ಲ ಎಂದು ಹೇಳಿದ ನರ್ಸ್ ಮಾತಿಗೆ ದಂಗಾಗಿ ಹೋದ ನಾನು, ಏನ್ ಹೇಳ್ತಾ ಇದ್ದೀರಾ ಸಿಸ್ಟರ್, ನನ್ ಮಗು ಸರಿಯಾಗಿ ಬೆಳವಣಿಗೆ ಆಗಿಲ್ಲ ಅಂತ ತಾನೇ ಅಬೋರ್ಷನ್ ಮಾಡಿದ್ದು ಅಂತ ಕೇಳಿದಾಗ, ಇಲ್ಲ ಮೇಡಮ್, ನೀವೇ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಸೈನ್ ಮಾಡಿದ್ರಲ್ಲ, ಗರ್ಭಕೋಶನ ತೆಗಿಯೋಕೆ ನಿಮ್ಗೆ ಒಪ್ಪಿಗೆ ಇದೆ ಅಂತ, ಅದಕ್ಕೆ ನಿಮ್ಮ ಗರ್ಭಕೋಶ ತೆಗ್ದಿದ್ದು, ಇನ್ನೆಲ್ಲಿ ಮಕ್ಕಳಾಗತ್ತೆ ನಿಮ್ಗೆ ಅಂತ ಹೇಳಿದ್ರು ಸಿಸ್ಟರ್. ಅವ್ರ ಮಾತನ್ನ ಕೇಳಿದ ನಾನು ನನ್ನ ಹೊಟ್ಟೆನ ಸವರ್ತಾ ಬಿಕ್ಕಳಿಸಿ ಅತ್ತಿದ್ದೆ. ಮನದಲ್ಲೇ ಒಂದು ತೀರ್ಮಾನಕ್ಕೆ ಬಂದವಳು ಧವನ್ ಬರೋದನ್ನೇ ಕಾಯ್ತಾ ಇದ್ದೆ. ಸಂಜೆ ಹೊತ್ತಿಗೆ ಧವನ್ ಕೂಡ ಬಂದ. ನನ್ನನ್ನ ನೋಡಿ, ಏನ್ ಯೋಚನೆ ಮಾಡ್ಬೇಡ ಆರಾಧ್ಯ, ನಮ್ಗೆ ಮುಂದೆ ಕೂಡ ಮಕ್ಳಾಗತ್ತಲ್ಲ, ನಾನು ತಂದೆ ಆಗ್ತೀನಿ ಅಂತ ತುಂಬಾ ಖುಷಿಯಲ್ಲಿದ್ದೆ. ಆದ್ರೆ ಆ ದೇವ್ರಿಗೆ ನನ್ನ ಖುಷಿನ ಸಹಿಸೋಕೆ ಆಗ್ಲಿಲ್ಲ ಅನ್ಸತ್ತೆ, ಅದಕ್ಕೆ ಈ ರೀತಿ ಮಾಡ್ಬಿಟ್ಟ ಅಂತ ಹತ್ಕೊಂಡು ನನ್ನನ್ನ ತಬ್ಬಿ ಸಮಾಧಾನ ಮಾಡೋಕೆ ಬಂದ. ಆಗ ಅವನನ್ನ ದೂರ ತಳ್ಳಿದ ನಾನು, ಸಾಕು ನಿಲ್ಸು ನಿನ್ ನಾಟಕನ, ಯಾಕ್ ನನ್ಗೆ ಮಕ್ಳು ಆಗದೆ ಇರೋ ತರ ಆಪರೇಷನ್ ಮಾಡಿಸ್ದೆ, ಇನ್ನು ಕಣ್ಣೇ ಬಿಡದೆ ಇರೋ ನನ್ ಮಗುನ ಕೊಲ್ಲೋಕೆ ಹೇಗಾದ್ರೂ ಮನಸ್ ಬಂತು ನಿನಗೆ ಅಂತ ನಾನು ಅವನನ್ನ ಪ್ರಶ್ನಿಸಿದಾಗ ನನ್ನನ್ನ ನೋಡಿ ಕುಹಕವಾಗಿ ನಕ್ಕವನು, ಓ ಹಾಗಾದ್ರೆ ಎಲ್ಲ ವಿಷಯ ನಿನ್ಗೆ ಗೊತ್ತಾಗಿದೆ ಅಂತ ಆಯ್ತು. ಹೌದು ಆರಾಧ್ಯ, ನಾನೇ ಇದನ್ನೆಲ್ಲ ಮಾಡಿದ್ದು. ಯಾಕಂದ್ರೆ ಬಳ್ಳಿ ಹಾಗಿರೋ ನಿನ್ನ ಬಾಡಿ ಶೇಪ್ ಗಾಳಿ ಊದಿದ ಬಲೂನ್ ತರ ಆಗೋದು ನನಗೆ ಇಷ್ಟ ಇಲ್ಲ. ನೀನು ಪ್ರೆಗ್ನೆಂಟ್ ಆಗಿ ನಿನ್ನ ಹೊಟ್ಟೆ ಮೇಲೆಲ್ಲ ಸ್ಟ್ರೆಚ್ ಮಾರ್ಕ್ಗಳು ಆಗಿ ಅದು ನಿನ್ನ ಅಂದವನ್ನ ಕಡಿಮೆ ಮಾಡೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ಹೀಗೆ ಮಾಡ್ದೆ. ನಿನ್ಗೆ ಮಕ್ಕಳು ಬೇಕೇ ಬೇಕು ಅಂದ್ರೆ ಅನಾಥಾಶ್ರಮದಿಂದ ಒಂದು ಡಜನ್ ಮಕ್ಕಳನ್ನ ತಂದು ಕೊಡ್ತೀನಿ, ಬೇಕಾದ್ರೆ ಅವನ್ನ ನೋಡ್ಕೊಂಡು ಇದ್ಬಿಡು ಅಂತ ಹೇಳಿದ್ದ. ಅವನ ಮಾತುಗಳನ್ನ ಕೇಳಿದ ನನಗೆ ಮಗುವನ್ನ ಕಳ್ಕೊಂಡ ದುಃಖದ ಜೊತೆಗೆ ಅವನ ಮೇಲೆ ಅಷ್ಟೇ ರೋಷ ಕೋಪ ಉಕ್ಕಿ ಬರ್ತಾ ಇತ್ತು. ನನಗೆ ಆಪರೇಷನ್ ಮಾಡಿದ ಡಾಕ್ಟರ್ ಮೇಲೆ ಮತ್ತೆ ನನ್ನ ಗಂಡನ ಮೇಲೆ ಇಬ್ರು ಮೇಲೂ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅನ್ಕೊಂಡೆ. ಆದ್ರೆ ಇವನ ವಿರುದ್ಧ ನಾನು ಗೆಲ್ಲೋಕೆ ಸಾಧ್ಯವಿಲ್ಲ ಅನ್ನೋದು ನನಗೆ ಆಗ್ಲೇ ತಿಳಿದು ಹೋಗಿತ್ತು. ಹಾಗಾಗಿ ಮನದಲ್ಲೇ ಒಂದು ಗಟ್ಟಿ ನಿರ್ಧಾರ ಮಾಡಿ ಸುಮ್ಮನೆ ಆದವಳು ಎರಡು ದಿನ ಆಸ್ಪತ್ರೆಯಲ್ಲಿದ್ದು ಸೀದಾ ಅವನ ಜೊತೆಗೆ ಮನೆಗೆ ಬಂದೆ. ಅವನ ಮನೇಲೇ ಇದ್ರೂ ಅವನ ಜೊತೆಗೆ ನಾನು ಮಾತಾಡೋದನ್ನೇ ಬಿಟ್ಬಿಟ್ಟೆ. ನನ್ನ ಫ್ರೆಂಡ್ ವರುಣ್ಗೆ ಕಾಲ್ ಮಾಡಿ ನಡೆದ ವಿಚಾರವನ್ನೆಲ್ಲ ಹೇಳಿ ಆ ಆಸ್ಪತ್ರೆ ಮತ್ತೆ ಡಾಕ್ಟರ್ ವಿರುದ್ಧ ಸಾಕ್ಷ್ಯಗಳನ್ನ ಕಲೆ ಹಾಕೋಕೆ ಹೇಳ್ದೆ. ಸಾಕ್ಷ್ಯಾಧಾರಗಳೆಲ್ಲ ದೊರೆತ ನಂತರ ಧವನ್ ಮನೆಯಲ್ಲಿ ಇಲ್ಲದೆ ಇರೋ ಸಮಯ ನೋಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಡಾಕ್ಟರ್ ಮೇಲೆ ಹಾಗೆ ನನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟೆ. ಆದ್ರೆ ಸ್ಟೇಷನ್ ಅಲ್ಲಿ ನಾನು ಕೊಟ್ಟ ಕಂಪ್ಲೇಂಟ್ ಅನ್ನ ಪೊಲೀಸವರು ಅಷ್ಟೇನು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಅದಕ್ಕೂ ಕಾರಣ ನನ್ನ ಗಂಡ ಧವನ್. ಯಾಕಂದ್ರೆ ಅದಾಗ್ಲೇ ಅವನು ನನ್ನ ಮೇಲೆ ಕಣ್ಣಿಟ್ಟಿದ್ದ. ನಾನು ಹೀಗೆ ಮಾಡಬಹುದು ಅಂತ ಮೊದಲೇ ಊಹಿಸಿದ್ದವನು ಪೊಲೀಸರಿಗೆ ಲಂಚ ಕೊಟ್ಟು ಅವರ ಕೈ ಬಿಸಿ ಮಾಡಿದ್ದ. ಕೊನೆಗೆ ನಾನು ಮೀಡಿಯಾ ಸಪೋರ್ಟ್ ತಗೊಳ್ಳೋಣ ಅಂತ ಮೀಡಿಯಾದವರನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ನಾನು ಅವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮಗೂ ಒಂದು ಒಳ್ಳೆ ನ್ಯೂಸ್ ಸಿಕ್ತು ಅಂತ ಉತ್ಸಾಹ ತೋರಿಸ್ದವರು ಧವನ್ ಮತ್ತೆ ಆಸ್ಪತ್ರೆಯವರು ಕೊಟ್ಟ ದುಡ್ಡಿಗೆ ಕೈ ಚಾಚಿ ನನ್ನ ವಿರುದ್ಧವಾಗೇ ಮಾತಾಡಿದ್ರು. ನಾನು ಧವನ್ಗೆ ಶಿಕ್ಷೆ ಕೊಡ್ಸೋಕೆ ಇಷ್ಟೆಲ್ಲ ಮಾಡ್ತಿದ್ರು ಧವನ್ ಮಾತ್ರ ನನ್ನ ಮೇಲೆ ಕೋಪ ಕೂಡ ಮಾಡ್ಕೊಂಡಿರ್ಲಿಲ್ಲ. ಬದಲಾಗಿ ಹುಚ್ಚನಂತೆ ಪ್ರೀತಿ ಮಾಡ್ತಿದ್ದ.
ಅವನು ಸೈಕೋ ಅನ್ನೋದು ಅದಾಗ್ಲೇ ನನಗೆ ತಿಳಿದಿರೋ ವಿಷಯವೇ ಆಗಿತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ನ್ಯಾಯ ಸಿಗ್ಲೇ ಇಲ್ಲ. ಇನ್ನು ಎಲ್ಲಿ ತಾನೇ ಇಂಥವರಿಂದ ನ್ಯಾಯ ಸಿಗೋಕೆ ಸಾಧ್ಯ ಅಂತ ನಾನು ಮತ್ತೊಂದು ಗಟ್ಟಿ ನಿರ್ಧಾರ ಮಾಡಿದ್ದೆ. ಹೇಗಾದ್ರೂ ಮಾಡಿ ಧವನ್ಗೆ ನಾನೇ ಶಿಕ್ಷೆ ಕೊಡಬೇಕು ಅಂತ. ಅವನು ನನ್ನನ್ನ ಹುಚ್ಚಿನಂತೆ ಪ್ರೀತಿ ಮಾಡ್ತಾನೆ. ನಾನು ಅವನನ್ನ ಬಿಟ್ಟು ಹೋಗೋದೇ ಅವನಿಗೆ ಕೊಡೋ ಶಿಕ್ಷೆ. ಅವನು ಮಾಡಿದ ಮೋಸ ದ್ರೋಹಕ್ಕೆ ಇದೇ ಸರಿಯಾದ ಶಿಕ್ಷೆ ಅಂತ ತೀರ್ಮಾನ ಮಾಡಿದ ನಾನು ಅವನ ಕಣ್ ತಪ್ಪಿಸಿ ಹೋಗೋದು ಕಷ್ಟ ಅಂತ ಗೊತ್ತಿದ್ರಿಂದ ಊಟಕ್ಕೆ ನಿದ್ರೆ ಮಾತ್ರೆ ಹಾಕಿ ಅವನು ಚೆನ್ನಾಗಿ ನಿದ್ರೆ ಮಾಡಿದ ನಂತರ ಒಂದು ದೀರ್ಘ ಪತ್ರವನ್ನ ಬರೆದಿಟ್ಟು ಮಧ್ಯರಾತ್ರಿ ಮನೆ ಬಿಟ್ಟು ಹೊರಟೆ. ಅವನಿಗೆ ತಿಳಿಯದಂತೆ, ಯಾರಿಗೂ ಗೊತ್ತಾಗದಂತೆ ಅವನಿಂದ ತುಂಬಾ ದೂರಾನೇ ಬಂದ್ಬಿಟ್ಟೆ. ಅವನು ನನಗೆ ಮಾಡಿದ ಮೋಸ ದ್ರೋಹಕ್ಕೆ ಅವನು ಜೀವನ ಪೂರ್ತಿ ನನ್ನ ನೆನಪಿನಲ್ಲೇ ಕೊರಗಬೇಕು. ಏನೇ ಆದ್ರೂ ನಾನು ಅವನ ಕಣ್ಮುಂದೆನೆ ಇರಬೇಕು ಅಂತ ಬಯಸೋನು. ನಾನು ಅವನಿಂದ ದೂರ ಹೋದ್ರೆ ಅಕ್ಷರಶಃ ಹುಚ್ಚ ಆಗ್ತಾನೆ ಅನ್ನೋದು ನನಗೆ ಅದಾಗ್ಲೇ ಅರ್ಥ ಆಗಿತ್ತು. ನಾನಂತೂ ಅವನ ಕೈಗೆ ಸಿಗ್ಲೇಬಾರ್ದು ಅಂತ ತುಂಬಾ ದೂರ ಬಂದ್ಬಿಟ್ಟೆ. ಜೀವನ ಪೂರ್ತಿ ಅವನು ನನ್ನ ನೆನಪಿನಲ್ಲೇ ಕೊರಗಬೇಕು, ಇದೇ ನಾನು ಅವನಿಗೆ ಕೊಡೋ ಶಿಕ್ಷೆ ಅಂತ ತೀರ್ಮಾನ ಮಾಡಿದವಳು ಒಂದು ಅನಾಥಾಶ್ರಮದಲ್ಲಿ ಕೆಲಸ ಮಾಡಿಕೊಂಡು ನನ್ನ ಜೀವನವನ್ನ ಸಾಗಿಸ್ತಾ ಇದ್ದೀನಿ ಅನಾಥ ಮಕ್ಕಳ ಜೊತೆಗೆ. ಇದು ನನ್ನ ಕತೆ. ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ನೀವಿನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.